And he changeth the time and the seasons. He removeth kings and setteth up kings. He giveth wisdom unto the wise and knowledge to them that know understanding. ದಾನಿಯೇಲ 2ನೇ ಅಧ್ಯಾಯ 21ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಕಾಲ ಸಮಯಗಳನ್ನು ಮಾರ್ಪಡಿಸುತ್ತಾನೆ, ರಾಜರನ್ನು ತಳ್ಳುತ್ತಾನೆ, ನಿಲ್ಲಿಸುತ್ತಾನೆ. ಜ್ಞಾನಿಗಳ ಜ್ಞಾನವು ವಿವೇಕಿಗಳ ವಿವೇಕವು ಆತನ ವರವೇ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದರ್ಶನದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಸರ್ವಶಕ್ತನಾದ ದೇವರು ಅಂದರೆ ಆತನು ಏನೇನೆಲ್ಲ ಕೆಲಸಗಳನ್ನು ಮಾಡ್ತಾನೆ ಅಂದರೆ ಆತನು ಕಾಲಗಳನ್ನು ಬದಲಾಯಿಸಲು ಶಕ್ತನಾದ ದೇವರು, ಸಮಯಗಳನ್ನು ಬದಲಾಯಿಸಲು ಶಕ್ತನಾದ ದೇವರಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ ನಮ್ಮ ದೇವರು ಇವೆಲ್ಲಗಳನ್ನು ಬದಲಾಯಿಸಲು ಶಕ್ತನು ಎಂಬುದಾಗಿ? ಆಮೇನ್. ನಂಬರ್ 1 ಆಮೇನ್ ಹೇಳೋಣ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ನಮ್ಮ ದೇವರಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಆತನು ಕಾಲ ಸಮಯಗಳನ್ನು ಬದಲಾಯಿಸಲು ಶಕ್ತನಾದ ದೇವರು. ಆಮೇನ್. ಬೆಳಗಿನ ಮಧ್ಯಾಹ್ನ ಮಾಡ್ಬೋದು, ಮಧ್ಯಾಹ್ನ ಸಾಯಂಕಾಲ ಮಾಡ್ಬೋದು, ಸಾಯಂಕಾಲ ಇದ್ದಿದ್ದು ರಾತ್ರಿನೂ ಮಾಡ್ಬೋದು. ಆಮೇಲೆ ಆತನ ಬೆಳಗಿನ ಜಾವನ ಮಾಡ್ಬೋದು ಇಮಿಡಿಯೇಟಾಗಿ. ಆತನಿಗೆ ಯಾವಾಗ ಏನು ಬೇಕಾದರೂ ಮಾಡಲು ಶಕ್ತನಾದ ದೇವರಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಆದ್ದರಿಂದ ದೇವರಿಗೆ ಗೊತ್ತು ಯಾವ ಸಮಯಕ್ಕೆ ಏನು ಮಾಡಬೇಕು, ಯಾವ ಸಮಯ ಬರದೇ ಇದ್ದಾಗ ಏನೂ ಕೂಡ ಮಾಡದೇ ಇರಬಾರ್ದು ಎಂಬುದಾಗಿ ಎಲ್ಲವೂ ಆತನು ಬಲ್ಲವನಾಗಿದ್ದಾನೆ. ಆತನ ಕಾಲಗಳನ್ನು ಕೂಡ ಬದಲಾಯಿಸಲು ಶಕ್ತನಾದ ದೇವರು. ಬೇಸಿಗೆಯಲ್ಲಿ ಮಳೆಯನ್ನು ಮಾಡ್ಬೋದು, ಮಳೆಗಾಲದಲ್ಲಿ ಅಯ್ಯೋ ಓವರ್ ಹೀಟು ಕೂಡ ಮಾಡ್ಬೋದು. ಆಮೇಲೆ ಚಳಿಗಾಲದಲ್ಲಿ ಮಳೆನೂ ಬರ ಮಾಡ್ಬೋದು, ಚಳಿಗಾಲದಲ್ಲಿ ಓವರ್ ಬಿಸಿಲು ಕೂಡ ಬಂದು ಮಾಡಿ ಬೇಸಿಗೆಗಾಲ ಥರನೂ ಮಾಡ್ಸೋಕ್ಕೂ ಕೂಡ ದೇವರಿಗೆ ಗೊತ್ತುಂಟು. ಆಮೇಲೆ ಆತನು ಕಾಲಗಳನ್ನು ಬದಲಾಯಿಸಲು ಶಕ್ತನಾದ ದೇವರು. ಆಮೇನ್. ಆತನು ಸಮಯಗಳನ್ನು ಕೂಡ ಬದಲಾಯಿಸಲು ಶಕ್ತನಾದ ದೇವರು. ದೇವರು ಯೆಹೋಶುವನ ಸಂದರ್ಭದಲ್ಲಿ ಯುದ್ಧ ನಡೀತಾ ಇರುತ್ತೆ. ಯೆಹೋಶುವನು ನಾಯಕನಾಗಿರ್ತಾನೆ. ಇಸ್ರಾಯೇಲರ ನಾಯಕನಾದ ಸಂದರ್ಭದಲ್ಲಿ ಯೆಹೋಶುವನು ಹೇಳುತ್ತಾನೆ, ಸೂರ್ಯನೇ ನೀನು ನಿಂತ್ಕೋ, ಚಂದ್ರನೇ ನೀನು ನಿಂತ್ಕೋ, ಯಾಕಂದ್ರೆ ಯುದ್ಧ ನಡೀತೈತೆ, ನೀವಿಬ್ಬರು ಮನೆ ಕಡೆ ಹೋಗ್ಬಿಟ್ರೆ ಕತ್ಲಾಗ್ಬಿಡುತ್ತೆ, ಹಾಗಾಗಿ ಏನು ಮಾಡಿ ಅಲ್ಲೇ ನಿಂತ್ಕೋ ಅಂದಾಗ ಮಧ್ಯಾಹ್ನ ಹೊತ್ತು ಯೆಹೋಶುವ ಹೇಳ್ಬಿಟ್ಟಿದ್ರಿಂದ ಸೂರ್ಯ ಹಾಗೆ ನಿಲ್ಬಿಡ್ತಾನೆ. ಆಮೇಲೆ ಆಗ ಸಮಯ ಸಾಯಂಕಾಲ ಆಗೋದಿಲ್ಲ, ರಾತ್ರಿನೂ ಆಗೋದೇ ಇಲ್ಲ. ಯುದ್ಧ ಮುಗಿಯೋವರೆಗೂ ಸೂರ್ಯನ ದೇವರು ನಿಲ್ಲಿಸೇ ಬಿಟ್ಟಿದ್ದ. ಹಂಗಾಗಿ ಏನಾಯಿತು, ಸಮಯವನ್ನ, ಕಾಲಗಳನ್ನು ಹೀಗೆ ದೇವರು ಬದಲಾಯಿಸಲು ಶಕ್ತನು ಎಂಬುದಾಗಿ ಸತ್ಯವೇದದಲ್ಲಿ ಅನೇಕ ಉದಾಹರಣೆಗಳನ್ನು ದೇವರು ಇಟ್ಟಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಆದ್ದರಿಂದ ನಮ್ಮ ದೇವರು ಸಮಯಗಳನ್ನು ಬದಲಾಯಿಸಲು ಶಕ್ತನು, ಕಾಲಗಳನ್ನು ಆತನು ಬದಲಾಯಿಸಲು ಶಕ್ತನಾದ ದೇವರು. ಆಮೇನ್.